ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮನೋಜ ಆ ಛಾಯಾ ಹತ್ರ ಸೆಟಲ್ಮೆಂಟ್ ಮಾಡಿಕೊಂಡು 15 ಲಕ್ಷ ದುಡ್ಡನ್ನು ಮನೆಗೆ ಬಂದು ಇವರಪ್ಪ ಮನೆಗೆ ಕಳಿಸಿದ್ದಾರೆ ಅಂತ ಹೇಳಿ ನಾಟಕ ಮಾಡೋಣ ಅಂತ ಹೇಳಿ ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ರೋಹಿಣಿ, ಇದೇ ಓಕೆ ಮನೋಜ್, ಈಗ ನೀನೇನಾದ್ರು ದುಡ್ಡು ಕೊಟ್ಟೆ ಅಂತ ಕೇಳಿದರೆ ಆಗ ಸೂರ್ಯ ಮನೆಗೆ ದುಡ್ಡು ಕೊಡು, ಅಪ್ಪನ ಹತ್ರ ಇಸ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ನಮ್ಮಪ್ಪ ಕೊಟ್ಟಿದ್ದು ಅಂತ ಹೇಳ್ಬಿಡೋಣ ಅಂತ ಹೇಳಿದಾಗ ಓಕೆ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಮನೆಗೆ ಬಂದು, ಅಪ್ಪ ಅಮ್ಮ ಬನ್ನಿ ಇಲ್ಲಿ, ನಿಮ್ಗೊಂದು ಗುಡ್ ನ್ಯೂಸ್ ಅಂತ ಹೇಳಿ ಹೇಳ್ತಾನೆ. ಗುಡ್ ನ್ಯೂಸಾ, ಏನಪ್ಪ ಅಂತ ಹೇಳಿದಾಗ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಓಡ್ ಬಂದುಬಿಡ್ತಾರೆ. ಏನೋ ಮನೋಜ ಅಂತ ಹೇಳಿ ಬಂದು ನಿಂತ್ಕೋತಾನೆ. ನನಗೆ ರೋಹಿಣಿಯವರಪ್ಪ 15 ಲಕ್ಷ ದುಡ್ಡು ಕಳಿಸಿದ್ದಾರೆ ಅಂತ ಹೇಳಿದಾಗ, ಹೌದಪ್ಪ ನನಗೆ 15 ಲಕ್ಷ ದುಡ್ಡನ್ನು ಕಳಿಸಿದ್ದಾರೆ, ನಾನು ಕೆನಡಾಗೆ ಈಗಲೇ ಹೋಗ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಓ ಓ ಓ ಏ ಪೆಂಗೆ ಸಾಹೇಬ್ರೆ, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಬರೀ 15 ಲಕ್ಷ ಅಷ್ಟೇನಾ? ನೀನು ನಮ್ಮ ಅಪ್ಪನ ಹತ್ರ ದೇಪಿದೆಯಲ್ಲ 27 ಲಕ್ಷ, ಆ ದುಡ್ಡನ್ನು ಕೊಡ್ಬೇಕು ತಾನೆ? ಮೊದಲಿಗೆ 15 ಲಕ್ಷ ಪೀಕು, ಆಮೇಲೆ ಮಿಕ್ಕಿದ್ದನ್ನು ನಾನು ಹೆಂಗೆ ಬೇಕಂಗೆ ಕಿತ್ಕೋತೀನಿ ಅಂತ ಹೇಳಿ ಹೇಳ್ತಾನೆ. ರೋಹಿಣಿಗೆ ತುಂಬಾ ಶಾಕ್ ಆಗೋಗ್ಬಿಡುತ್ತೆ. ಅರೆ ಇದೇನಿದು, ನಾವು ಹೇಗೆ ಪ್ಲ್ಯಾನ್ ಮಾಡಿದ್ರು ಕೂಡ ಇವನು ಅದೇ ವಿಚಾರಕ್ಕೆ ಬರ್ತಾನಲ್ಲ ಅಂತ ಹೇಳಿ, ಸೂರ್ಯ ಅವರೇ, ನಾನು ಇದನ್ನು ನಮ್ಮ ಅಪ್ಪನ ಹತ್ರ ಈಸ್ಕೊಟ್ಟಿರೋದು ಅವರು ಬಿಸ್ನೆಸ್ಸಿಗೆ ಹೋಗ್ತೀನಿ ಅಂತ ಹೇಳಿದ್ರಲ್ವ ಅದಕ್ಕೆ ಅಂತ ಹೇಳಿದಾಗ, ನೋಡ್ದೇನೋ ಅಯ್ಯೋ ರವಿ, ಶ್ರುತಿ, ಮನೋಜ, ರೋಹಿಣಿ, ನೀನು ವ್ರತ ಮಾಡಿದ್ದಕ್ಕೆ ಆದಷ್ಟು ಬೇಗ ನಿಮ್ಮ ಅಪ್ಪ ಜೈಲಿಂದ ಹೊರಗಡೆ ಬಂದು ನಿಮಗೆ ದುಡ್ಡು ಕೂಡ ಕೊಟ್ಬಿಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಹೌದೌದು, ಇಲ್ಲದೆ ಇರೋ ಅಪ್ಪ ಬಂದು ಇವಾಗ ದುಡ್ಡು ಕೊಡೋ ಥರ ಆಯಿತು, ಹೇಗೋ ಇದೆಲ್ಲ ನಮ್ಮ ಅಪ್ಪನಿಂದ ಆಯಿತು ಅನ್ನೋದೊಂದು ಹೆಸರು ಬಂದರೆ ಸಾಕು, ಆ ವಿಚಾರನ ಮರೆತರೆ ಸಾಕು ಅಂತ ಹೇಳಿ ಶಾಂತಿ ಮುಂದೆ ನಿಂತ್ಕೊಂಡು ರೋಹಿಣಿ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಅದೆಲ್ಲ ಆಮೇಲೆ ಇರಲಿ, ಮೊದಲು ಈ ದುಡ್ಡನ್ನು ಅಪ್ಪನ ಕೈ ಕೊಡು ಅಂತ ಹೇಳಿ ಸೂರ್ಯ ಪಟ್ಟಿಡ್ದು ಕೂತ್ಕೋತಾನೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.